ಉ- ಉದ್ದ ಹೋಗು ತೂಫಾನ್.
ತಂದಿರೋದೇ ಮೂರು ಅಂಡರ್ವೇರು, ಅದ್ರಲ್ಲಿ ಎರಡು ಒದ್ದೆ ಹೋಗೈತೆ ಆಲ್ರೆಡಿ. ಸೊ ಅಲ್ಲಿ ಸ್ನಾನ ಮಾಡೋದು ತೋರಿಸ್ತೀನಿ ಬನ್ನಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಸೊ ನಾವು ದಾಂಡೇಲಿಗೆ ಬಂದಿದ್ದು. ದಾಂಡೇಲಿಲಿ ರಿವರ್ ರಾಫ್ಟಿಂಗ್ ಇಲ್ಲ ಅಂತ ಹೇಳಿದ್ರು, ಯಾಕಂದರೆ ರೆಡ್ ಅಲರ್ಟ್ ಆಗಿರೋ ಕಾರಣ. ಇವಾಗ ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಸೊ ಇದೇ ಬಂದು ಗಾಡಿ, ಇದರಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ಸೆವೆನ್ ಪ್ಲೇಸಸ್ ಏನೋ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ಲ ನಮ್ಮ ಟೀಮೇಟ್ಸ್ ಆಲ್ರೆಡಿ ರೆಡಿಯಾಗಿ ಕೂತಿದ್ದಾರೆ ಗಾಡಿ ಒಳಗೆ. ಸೊ ಈಗ ನಾನು ಕೂಡ ಹತ್ತಿ ಹೊರಡ್ತಾ ಇರೋದನ್ನೇ. ಸೊ ಸಿಗೋಣ.
ಹೌದು, ನಾನು ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
Okay,
From inside out.
Okay, ಇಲ್ಲೂ ಕೂಡ ರೆಡಿ ಆಗಿದ್ದಾರೆ ಎಲ್ಲರೂ. ಉರ್ವಿ ಕೆ ಎಫ್ ಸಿಗೆ ಹೋಗ್ತಾ ಇರೋದು ನಾವೀಗ.
ನಾನ್ ಮುಂದೆ
ಕಮನ್ ಬ್ರೋ, ಮೂವ್. ಯಾ, ಈಗ ಸ್ಟಾರ್ಟ್ ಆಯಿತು. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು. ಇವ್ರು ಬಂದು ಗೈಡರ್ ಅಂತ ಪ್ಲೇಸ್ ಬಗ್ಗೆ ಎಲ್ಲ ವಿವರಣೆ ಮಾಡಿಕೊಡ್ತಾರೆ.
It must be cave.
ನೋಡ್ಕೊಳ್ರಪ್ಪ ಸ್ವರ್ಗ. ಅದೆಲ್ಲ ಯಾರೋ ಬೆಂಕಿ ಹಾಕಿರೋದಲ್ಲ, ಅದು ಮೋಡಗಳು ಆ ಥರ.
ಹ್ಮ್.
ಇಲ್ಲ, ನಾವು ಹಾಕೇ ಇಲ್ಲ, ಇವರು ನಾವಿಬ್ರು. ಬಟ್ ಅವಾಗ ಅವಾಗ ನೋಡ್ತಾ ಇರ್ತೀವಿ. ಹೆವಿ ಲೀಚಸ್ ಇದೆ ಬ್ರೋ ಇಲ್ಲಿ ಅಂತ್ರೂ, ಬೇಜಾನ್ ಲೀಚ್ ಇದೆ. ಹತ್ಕೊಂಡ್ರೆ ಎಷ್ಟು ರಕ್ತ ಕುಡಿಯುತ್ತೆ ಅಂತ ಗೊತ್ತಿಲ್ಲ. ಬೇವರ್ಸಿ ಜಿಯೋ ಕಾಡು ಗುರು ಇದು. ನಡೀಲಿ, ಕಾಡು ಮಧ್ಯದಲ್ಲಿ ಇದ್ದೀವಿ. ಹಾಂ, ನೆಟ್ವರ್ಕ್ ಸಿಗ್ತೈತೆ. ನಮ್ಮ ಮನೇಲಿ ನೆಟ್ವರ್ಕ್ ಸಿಗಲ್ಲ ಗುರು. ಮನೆ ಒಳಗೆ ಇದ್ರೂ ಅಷ್ಟೇ, ಮನೆ ಹೊರಗಡೆ ಬರ್ಬೇಕು, ಬೀದಿಗೆ ಬರ್ಬೇಕು. ನಾನು ಬೀದಿಗೆ ಬಂದರೆ ನೆಟ್ವರ್ಕ್ ಕೊಡ್ತಾನೆ ಬೋಳಿ ಮಗ, ಇಲ್ಲ ಅಂದರೆ ನೆಟ್ವರ್ಕೇ ಇರಲ್ಲ. ಮನೇಲಿ ಒಂದು ವೀಡಿಯೋ ನೋಡೋಕ್ಕಾಗಲ್ಲ, ಇನ್ಸ್ಟಾಗ್ರಾಮ್ ಓಪನ್ ಮಾಡೋಕ್ಕಾಗಲ್ಲ, ಒಂದು ಹಾಡು ಕೇಳೋಕ್ಕಾಗಲ್ಲ. ಕಾಡಲ್ಲಿ ಆರಾಮಾಗಿ ಹಾಡು ಕೇಳ್ಕೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡು ವೀಡಿಯೋ ನೋಡ್ಬೋದು.
It is kissing him inside.
Yes bro, remove the shoes bro.
Busy in taking out.
ಕಾಡುವ.
Hmm. Yeah. Take
ದೊಡ್ಡ ದೊಡ್ಡದಿದೆ. ಏನಪ್ಪ ಇದು ಇಷ್ಟೊಂದು ಆಳ ಐತೆ, ಅಲ್ಲೇನೋ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಒಳ್ಳೆ ಒಂಥರ ಗುಹೆ ಥರ ಇದೆ, ಸಖತ್ತಾಗಿದೆ ಇಲ್ಲ ಒಂಥರ. ನೋಡಿ ಚೆನ್ನಾಗಿದೆ ಅಲ್ಲ. ಇದೆಲ್ಲ ಕರ್ಕೊಂಡು ಹೋಗ್ತಾರೆ, ಕಾಣಿಸೋದು ಕಷ್ಟನೇ. Only five peoples. ಅಮ್ಮ ಗುಹೆ ನೋಡಿ ಕಾಣಿಸ್ತಾ ಇದೆಯಾ? ಆಲ್ಮೋಸ್ಟ್ ನಿಮಗೆ ಟ್ರೈ ಮಾಡಿಸ್ತೀನಿ ತೋರ್ಸಕ್ಕೆ.
Slow slow ಬನ್ನಿ, ಕಾಲ್ ಜಾರ್ತದ, ಆರಾಮಾಗಿ
ನೋಡಿ ಇದೊಂದು ಗುಹೆ, ಒಂದು ಚಿಕ್ಕದು.
ಆರಾಮ ಆರಾಮಾಗಿ ಬನ್ನಿ, ಆರಾಮಾಗಿ.
Oh everyone on the torch.
Slow slow ಬನ್ನಿ ಮೇಡಮ್, ಬನ್ನಿ.
ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಈಗ ಸಮಥಿಂಗ್. ನೋಡಿಲಿ ನೀರು ಹೆಂಗೆ ತೊಡಗ್ತಿದೆ ಅಂತ,
ಹಾ ಬನ್ನಿ ಬನ್ನಿ ಸರ್, ಬನ್ನಿ. ಸ್ಲೋ ಸ್ಲೋ ಬನ್ನಿ,
ನೀರೆಲ್ಲ ತೊಡಗ್ತಾ ಇದೆ ಫುಲ್ಲು, ಒಳಗಡೆ ಬರ್ತಾ ಇದೆ ನಡೀಲೆಲ್ಲ.
ಮುಂದೆ ಹೋಗ್ಬೇಡಿ, ಕಾಲ್ ಜಾರ್ತವೆ. Who is not coming? Who is not coming?
ಗುರು ಏನು ಕೋಲ್ಡ್ ಇದೆ ಅಂದರೆ ನೀರು ಹೆವಿ ಕೋಲ್ಡ್ ಇದೆ ಒಳಗಡೆ ಅಂತ.
ಹಾ ಇನ್ನು ನಾಲ್ಕು ಜನ ಬನ್ನಿ. ಅಕ್ಕ ನಾಗಮ್ಮ ಅವರು, ಚನ್ನಬಸವನವ್ರ ತಾಯಿಯವರು. ಟ್ವೆಲ್ತ್ ಸೆಂಚುರಿಲಿ ಇಲ್ಲಿ ಬಂದು ತಪಸ್ ಮಾಡಿರೋದು. ಅವ್ರು ಮಲಗಿರೋ ಥರ ಕಲ್ಲಲ್ಲಿ ಮೂರ್ತಿ ಆಗಿರೋದು. ಅಲ್ಲಿ ತಲೆ ಕಾಣಿಸುತ್ತೆ, ಈ ಕಡೆ ಕೈ, ಕೆಳಗಡೆ ಕಾಲು ಮಾಡಿ ಮಲಗಿರೋ ಥರ ನ್ಯಾಚುರಲ್ ಕಲ್ಲಲ್ಲೇ ಮೂರ್ತಿ ಆಗಿರೋದು.
ಇದು ಹನ್ನೆರಡು ಟ್ವೆಲ್ತ್ ಸೆಂಚುರಿ ಹಿಂದೆ ನಡೆದಿರೋದು ಕತೆ ಇದು. ಚನ್ನಬಸವಮ್ಮನ ಬೇರೆನೆ, ಬಸವಣ್ಣನೇ ಬೇರೆ, ಓಕೆನಾ?
ಹಾ ಮೇಡಮ್.
ಕನ್ಫ್ಯೂಸ್ ಆಗಬೇಡಿ. ಚನ್ನಬಸವಮ್ಮ ಅವರ ತಾಯಿ ಇದು ಅಂತೆ ಹೇಳ್ತಾ ಇರೋದು ಇಲ್ಲಿನ ಜನಗಳು. ಕೇವು ಫುಲ್ ಚಿಕ್ಕ ಕೇವು, ನಾವೇ ಸಣ್ಣಕ್ಕಿದೀವಿ ಗುರು, ಹತ್ಬಿಡ್ತಿದ್ದಾರೆ. ಸೊ ಬಂದಾಯ್ತು ಹೊರಗಡೆ. ಹಾ
No, no, just five feet deep, that's it.
ಹೌದು, ಇಲ್ಲಿ ಒಳಗಡೆನಾ
ಹ್ಮ್ ಕೆಳಗಡೆ ಹೋಗ್ಬೇಕು.
ಏನೋ ಬರ್ದಿದ್ದಾರೆ ಮಗಳು ಅಂತ ಏನೋ.
ಏ ಬಂದಿರ್ತಾರಲ್ಲ ಜನ.
ಹಾ,
ಅಣ್ಣ ಆ ಕಡೆ ಎಲ್ಲ ಹೋಗ್ಬೇಡ್ರಿ. ಹಲೋ ಸರ್, ಸ್ನೇಕ್ ಎಲ್ಲ ಇರ್ತಾವ.
ನನಗೆ ಮೊದಲಿಂದನೂ ಯೂಟ್ಯೂಬ್ ಮಾಡಿ ಆಗಲಿ, ಈ ಥರ ವ್ಲಾಗ್ ಮಾಡಾಗಲಿ ನನಗೆ ಯಾವುದೇ ಥರದ ಒಂದು ಅಭ್ಯಾಸನೂ ಇಲ್ಲ. ಅಥವಾ ರೈಡರ್ ಜೊತೆ ಹೋಗಿ ಇದನ್ನು ಯಾವುದನ್ನು ಕಲ್ತಿಲ್ಲ. ಸೊ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ತಪ್ಪಿದರೆ ಕ್ಷಮೆ ಇರಲಿ, ಹಾಗೆ ಸ್ವಲ್ಪ ಏನಾರ ತಪ್ಪಿದರೆ ನನಗೆ ತಿಳಿಸ್ಕೊಡಿ ಕಮೆಂಟ್ ಮುಖಾಂತರ. ಆಮೇಲೆ ನಾನು ತಿದ್ಕೊಂಡು ನಡೆಯೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ?
ಕೆ ಗುರು ಇಷ್ಟನೇ ಕಾಣೋದು, ಇದ್ರ ಮುಂದಕ್ಕೆ ಏನು ಕಾಣುತ್ತಿಲ್ಲ, ಕತ್ಲೆ ಕತ್ಲೆ.
Guys, see, this is uh, the mountain. All are here?
ಇದು ವಿಭೂತಿ ಕಣಜ ಕೇವ್ ಅಂತಾರೆ ಇದಕ್ಕೆ. ಇಲ್ಲಿ ಅವರು ಹನ್ನೆರಡನೇ ಶತಮಾನದಲ್ಲಿ ಚನ್ನಬಸವನವರು, ನಾವೇನು ವಿಭೂತಿ ಹಚ್ಕೋತಿಲ್ಲ ಹಣೆಗೆ, ಅದು ವಿಭೂತಿ ಇಟ್ಟಿದ್ರು, ಅದಕ್ಕೆ ಕಲ್ಲಾಗಿ ಬೆಳ್ಕೊಂಡಿದೆ. ಪೂರ್ತಿ ಬೆಳ್ಕೊಂಡು ಅಲ್ಲಿವರೆಗೂ ಟಚ್ ಆಗಿದೆ ನೋಡ್ರಿ. ಅಲ್ಲಿ ನಮಸ್ಕಾರ ಮಾಡಿ ವಿಭೂತಿ ಬರತ್ತೆ ನೋಡ್ರಿ, ನೋಡ್ರಿ ವಿಭೂತಿ ಬರತ್ತೆ.
ವಿಶೇಷತೆ ನೋಡಿ, ಕಲ್ಲುಗಳೆಲ್ಲ ಯಾವ ಥರ ಇದೆ ಅಂತ ನೋಡಿ, ಕಾಣಿಸ್ತಿದ್ಯಾ? ಒಂದು ನಿಮಿಷ. ಕಲ್ಲುಗಳೆಲ್ಲ ನೋಡಿ ಯಾವ ಥರ ಆಗಿದೆ ಅಂತ ನೋಡಿ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂಥರ ಕೂತಿದೆ. ಮನದ ಕಾರ್ ಮುಗಿಲಿನ ತುದಿಗೆ ಮಳೆ ಬಿಲ್ಲಿನಂತೆ ನೋವು, ಕೊನೆ ಇರದ ಏಕಾಂತವೇ ಒಲವು. ಕಚ್ಕೋತು. ಏಯ್! ಬೇವರ್ಸಿ ನನ್ನ ಮಗನ್ ಏನು ಕಚ್ಚುತ್ತೆ ಗುರು. ನೋಡಿ ಹೊರಗಡೆ ಒಂಥರ ಸ್ವರ್ಗ ಸ್ವರ್ಗ ಇದ್ದಂಗಿದೆ.
All here?
ಮನೆ ಏನಾರು ಇದ್ಬಿಟ್ಟಿರೋ ಸಖತ್ತಾಗಿರ್ತೈತಿ ಇಲ್ಲಿ. ಬಕ್ಕೊಂಡು ಹೋಗ್ಬೇಕು ಗುರು ಇಲ್ಲಿ. ನೋಡಿ ಇದು ರುದ್ರಾಕ್ಷಿ ಮಂಟಪ ಅಂತ ಹೇಳ್ತಾರೆ.
ಎಲ್ಲ ರುದ್ರಾಕ್ಷಿ ತರ
ಇದು ನೋಡಿ ಇಲ್ಲಿ ಹಾವಿನ ಶೇಪಲ್ಲಿದೆ.
This is called Rudraksha Mantap, it seems. Ah, look, everything looks like a Rudraksh.
ಈ ಏಳು ತಲೆ ಹಾವು ಬರುತ್ತೆ ಗೊತ್ತಾ, ಆ ಥರ ಶೇಪಲ್ಲಿದೆ ನೋಡಿ.
ಇಷ್ಟು ಹತ್ರ ಹತ್ರ.
ಆಕಳ ಮುಖ, cow face.
ಹೌದು,
Anybody wants a pic?
cow face literally
Babies, anybody wants a pic?
with the eye also, bro, on that other side.
Rudraksha ಮಂಟಪ. ಅವರಾಗೆಲ್ಲ ಈ ಶರಣರೆಲ್ಲ ಇಲ್ಲಿ ಅವ್ರು ಭಜನೆ ಮಾಡ್ತಿರಂತೆ ಅವಾಗ.
ಹೌದಾ?
ಆವಾಗ ಇಲ್ಲಿ ತಬಲಾ ಬಾರಿಸಿದ್ರಂತೆ ಇಲ್ಲಿ ನೋಡಿ.
ಹಾಂ
ಭಜನೆ ಮಾಡ್ಬೇಕಾರೆ ತಬಲಾ ಬಾರಿಸ್ತಿರಂತೆ.
ಹಾಂ ಹಾಂ.
ನೋಡಪ್ಪ ಇಲ್ಲಿ ಈ ಹೂ ನೋಡಿ, ಒಂಥರ ಹಾವಿನ ಶೇಪಲ್ಲಿ ಇದೆ ಈ ಹೂವು,
ಹಾ, ಬನ್ನಿ ಬನ್ನಿ ರೀ.
हाँ, हो गया, ले लिया साहब।
ಚೆನ್ನಾಗಿದೆ ಅಲ್ಲ? ಸ್ವಲ್ಪ ಬಾಳೆದೆಲೆ ಥರನೇ ಅಲ್ಲ, ಬಾಳೆದೆಲೆ ಅಂತೀನಿ, ಬಾಳೆ ಗಿಡ ಥರನೇ ಇದೆ, ಆದರೆ ಬಾಳೆ ಗಿಡ ಅಲ್ಲ. ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಿದ್ರೆ ತಿಳಿಸ್ಕೊಡಿ. ಮಳೆ ಜೋರಾಯ್ತು ಗುರು. ಥೂ. ಹತ್ತು ಹತ್ತದಪ್ಪ. Bro, anyone bro?
Sir ಸ್ವಲ್ಪ ವೇಟ್ ಮಾಡಿ ಸರ್, ಒಂದ್ ನಿಮಿಷ, ಇವ್ರು ಸ್ವಲ್ಪ ಮೇಲೆ ಹತ್ತಿಸ್ತೀನಿ.
One second, one second, one second.
ನೀವು ಬನ್ನಿ.
Be there, be there. No, no, I will be there. Wait, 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 wait.
It's okay bro.
बहुत गीला है जान से। ಈಗ
Full ಮಳೆ ಸ್ಟಾರ್ಟ್ ಆಯ್ತು ಗುರು. ನೋಡ್ರಪ್ಪ, ಹೆವಿ ಕಷ್ಟ ಐತೆ ಹತ್ತಕ್ಕೆ. ಕ್ಲೈಂಬ್ ಮಾಡಿದ್ದೀನಿ ಆಲ್ರೆಡಿ ನೋಡಿ. Where is the temple?
The temple is I think that's I'm not sure.
Inside? Heavy ಕಷ್ಟ ಐತೆ ಗುರು ಇದಂತೂ.
But you cannot lift your head, no.
You cannot lift whole leg, but like you can lift to some extent here. See, I'm lifting no.
ಉ- ಉದ್ದ ಹೋಗು ತುಫಾನ್. ತಲೆ ಈ ಕಡೆ, ಕಾಲ ಆ ಕಡೆ ಹಾಕಿ.
Bro, swim ಮಾಡಿ bro.
Come, come this side, come this side. To my left. Ah, roll.
Search the coin, bro.
No, turn.
Camera. ಹೋಗೋ ಮುಂದಕ್ಕೆ ಅದೇ ಕ್ಯಾಮ್ರಾ ಬೇಕಾ?
Oh, no, just a minute.
Kiran, Water is visible, you have to go more.
ಹಾ. No, we need to go more.
Yeah, water is here only. Come.
Water is here only, bro. You can come. ನೋಡಿ ಇಲ್ಲಿ, ಈ ಜಾಗದಲ್ಲಿ ಹಿಂಗ್ ಹೋಗ್ತಾ ಇದ್ದೀನಿ ಕೂತ್ಕೊಂಡು ಕೂತ್ಕೊಂಡು. ಮಲ್ಕೊಂಡೆಲ್ಲ ಹೋಗ್ಬೇಕು.
ಹಿಂಗ್ ಬಂದಿದ್ರೆ ಆರಾಮಾಗಿ ಬರ್ಬೋದಾಯ್ತು ನೋಡಿ. ಎಷ್ಟ ಎಷ್ಟು ಬೇಗ ಬಂದೆ ನಾನು.
ಮಲ್ಕೊಂಡೆಲ್ಲ ಹೋಗ್ಬೇಕು. ತುಂಬಾ ಹರಡಿದೆ ಕತ್ಲೆ ಕತ್ಲೆ. It's very dirty. ನೀರಿದೆ ಸ್ವಲ್ಪ. ಏ, ತಂದಿರೋದೇ ಮೂರು ಅಂಡರ್ವೇರು, ಅದ್ರಲ್ಲಿ ಎರಡು ಒದ್ದೆ ಹೋಗೈತೆ already.
You you are wearing a proper shorts for this, okay? You can't complain. We are wearing jeans. We call the Manjummel Boys, I said.
Natural ಕಲ್ಲಲ್ಲೇ ಆಗಿರೋದು. ಅಲ್ಲಿಂದ ಕರೆಕ್ಟಾಗಿ ನೀರು ಬೀಳುತ್ತೆ. ಮುಂಚೆ ಹಾಲು ಬೀಳ್ತಾ ಇತ್ತಂತೆ ಅವಾಗ, ಇವಾಗ ಕಂಟಿನ್ಯೂ ನೀರು ಬೀಳುತ್ತೆ. ಇಲ್ಲಿಂದ ಅಷ್ಟೇ ಬೀಳುತ್ತೆ ನೀರು, ಮೇಲೆಲ್ಲೂ ನೀರಿಲ್ಲ ನೋಡ್ರಿ, ಫುಲ್ ಡ್ರೈ ಇದೆ. ಇದೊಂಥರ ಮಿರಾಕಲ್. ಇಲ್ಲಿಂದ ಅಷ್ಟೇ ನೀರು ಬೀಳುತ್ತೆ. ಹಾ, ಶಿವಲಿಂಗ.
Even I am small, no, I can come easily. Uh, yeah, come here.
Take mine off. Which way? This side, right?
So ಇಲ್ಲಿಗೆ ಗುಹೆಗಳೆಲ್ಲ ಮುಗಿಸಿದ್ದೀವಿ. ಮೂರು ಗುಹೆ ಆಯಿತು, ಮೂರು ಗುಹೆನ ಮುಗಿಸಿದ್ದೀವಿ. ನೆಕ್ಸ್ಟ್ ಎಲ್ಲಿ ಕರ್ಕೊಂಡೋಗ್ತಾರೆ ಗೊತ್ತಿಲ್ಲ. ಯಾವುದೋ ಒಂದು ಜಲಪಾತ ಇದೆಯಂತೆ, ಅಲ್ಲಿ ಕರ್ಕೊಂಡೋಗಿ ಸ್ನಾನ ಮಾಡಕ್ಕೆ ಬಿಡ್ತಾರಂತೆ. ಸೊ ಅಲ್ಲಿ ಸ್ನಾನ ಮಾಡೋಕೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ನಾನು ಹೇಳಿದ ಪ್ಲೇಸ್ ಇದೇನೆ, ಯಾಕಂದರೆ ಮಳೆ ಬರ್ತಾ ಇರೋ ಕಾರಣದಿಂದ ನಾನು ಗೋಪುರ ತೊಗೊಂಡೋಗೋಕ್ಕಾಗಲಿಲ್ಲ. ಇದು ಜಲಪಾತ ಅಲ್ಲ, ಇದೊಂದು ನದಿ ಥರ ತೂಗು ತೂಗು ಸೇತುವೆ.
Start. Two line, two line.
ಫೈನಲಿ ಪ್ಲೇಸಸ್ ಎಲ್ಲ ನೋಡಿಕೊಂಡು ನಾವೀಗ ನಮ್ಮ ರೆಸಾರ್ಟ್ ಕಡೆ ಹೊರಟಿದ್ದೀವಿ. ಗೋಪುರದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ, ಕ್ಷಮೆ ಇರಲಿ.
ಸೊ ನಮ್ಮ ಗಾಡಿ ಪಂಚರ್ ಆಯಿತು. ಸೊ ಅದಕ್ಕೆ ಆಟ ಆಡ್ದವ್ರು ಅರ್ಧ ಜನ, ಎಲ್ಲರನ್ನೂ ಬ್ಲಾಕ್ ಮಾಡಿದ್ದೀವಿ. ನಾ ನಾಲ್ಕರಿಂದ ಐದು ಗಾಡಿ ಬ್ಲಾಕ್ ಮಾಡಿಸಿದ್ದೀವಿ. ನಡೀಲಿ ಫುಲ್ ಎಲ್ಲ ಫುಲ್ ಅವರ್ ಟೀಮ್ಮೇಟ್ಸ್ ಎಲ್ಲ ಫುಲ್ಲು ಎಂಜಾಯ್ ಮಾಡ್ತಿದ್ದೀವಿ ಗುರು. ನಾವಂತೂ ರೆಡಿ ಮಾಡ್ತಾ ಇದ್ದಾರೆ ಗಾಡಿನ. ಓಪನ್ ಜೀಪು ಮುಗಿದ ತಕ್ಷಣ ಹೊರಡ್ತಾ ಇರೋದೇನೆ ಈಗ.
ಸರ್, ನಿಮ್ಮ ಅಡ್ರೆಸ್ ಎಲ್ಲಿದೆ ಸರ್?
ಸರ್ ಊರ ಹೆಸರು?
ಟೈರ್ ಟೈರ್ ಪಾರ್ ಬಿಸ್ನೆಸ್ ಬಿಸ್ನೆಸ್ ಬಿಸ್ನೆಸ್.
ವ್ಯಾನ್ ರೆಡಿ ಆಯಿತು, ಈಗ ಬ್ಯಾಕ್ ಟು ರೆಸಾರ್ಟ್.
ನಡುವಲ್ಲಿ ನಡುವಲ್ಲಿ ನದಿಯೊಂದು ಹಗ್ಗದ ಉಯ್ಯಾಲೆ
ನೆನ್ನೆ ಹಾರಿ ಹೆಲ್ಮೆಟ್ ಮಾಡ್ಕೊಂಡಿರುವಾಗ ಎಲ್ಲ ಹಾರಿ She has in her pocket.
ನಡುವೆಯೂ ಅಲ್ಲೊಂದು ಈ ಊರ ಚೆಲುವೆ ಆ ಊರ ಚೆಲುವ ನದಿಯಂಚಲಿ ಓಡಾಡುತ್ತಾ ಒಂದಾದರೂ ಹೀಗೆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಬಸಿರಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು ಆರಾಧಿಸು ಆರಾಧಿಸು ರಾಜರತ್ನನು. ನೋಡ್ರಪ್ಪ, ಇದೇ ರೆಸಾರ್ಟ್ ನಾವು ಉಳ್ಕೊಂಡಿದ್ದು. ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ.
So ನೋಡ್ರಪ್ಪ, ಇದೆ ದಾಂಡೇಲಿ ಹೊಳೆ. ಸೊ ಇಷ್ಟು ನೀರಿರೋ ಕಾರಣನೇ ದಾಂಡೇಲಿಲಿ ರಿವರ್ ರಾಫ್ಟಿಂಗ್ ಮಾಡೋಕ್ಕೆ ಬಿಡಲಿಲ್ಲ ನಮಗೆ, ರೆಡ್ ಅಲರ್ಟ್ ಹಾಕಿರೋದು. ಸೊ ಎಲ್ಲ ಮುಗೀತು, ಈಗ ಸ್ಟ್ರೇಟ್ ಬ್ಯಾಂಗ್ಳೂರು ಹೊರಟಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಇದು ಬಂದು ದಾಂಡೇಲಿ. ನಾವು ಸ್ಟೇ ಆಗಿದ್ದು ದಾಂಡೇಲಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಇತ್ತು. ಫ್ಯೂಯಲ್ ಕಮ್ಮಿ ಐತಲ್ಲ, ಸೊ ಫ್ಯೂಯಲ್ ಟಾಪ್ ಅಪ್ ಮಾಡ್ಕೊಬಿಡೋಣ. ಬಾಯ್ ಬಾಯ್. ಹನ್ನೊಂದು riders. So YouTube I D ಮತ್ತು ಇನ್ಸ್ಟಾಗ್ರಾಮ್ I D ತೊಗೊಂಡಿದ್ದಾರೆ. ಹ್ಞೂ ಖುಷಿ ಆಗುತ್ತೆ ಗುರು, ಯಾರೋ ಗೊತ್ತಿಲ್ಲದೆ ಯಾರು ಬಂದು ಯೂಟ್ಯೂಬ್ I D ಇಸ್ಕೊಂಡು ಫಾಲೋ ಮಾಡ್ತೀನಿ ಅಂದಾಗ ತುಂಬ ಖುಷಿ ಆಗುತ್ತೆ.
ಕರೆಕ್ಟಾಗೇ ಇದೆ ಅಲ್ಲ?
ಇಲ್ಲ, ಕಟ್ಟಾಗಕ್ಕೆ ಬಂದಿದೆ ಇದು.
ಓ.
ದಾಂಡೇಲಿ ರೈಡ್ನ ಕೊನೆ ಕ್ಲಿಪ್ ಇದಾಗಿರುತ್ತೆ. ಯಾಕಂದರೆ ಹೆವಿ ಮಳೆ ಬರ್ತೈತೆ, ನೋಡ್ತಾ ಇರ್ಬೋದು ನೀವು, ತುಂಬ ಮಳೆ ಇದೆ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕೆ ಆಗ್ತಾಯಿಲ್ಲ, ಸಾಧ್ಯನೇ ಆಗ್ತಾಯಿಲ್ಲ. ಯಾಕಂದರೆ ಗೋಪ್ರೋಗೆ ಇದು ವಾಟರ್ ಪ್ರೂಫ್ ಕೇಸು ನಾನು ಆರ್ಡ್ರ್ ಮಾಡಿದ್ದು ಬರಲಿಲ್ಲ ಆನ್ ಟೈಮು. ಸೊ ಹಾಗಾಗಿ ಸೊ ವೀಡಿಯೋನ ಇಲ್ಲಿ ಕೊನೆ ಮಾಡ್ತೀನಿ ನಾನು, ನೋಡ್ಕೊಬಿಡಿ. ಬೈಕೆಲ್ಲ ಹಂಗೆ ಒಂದು for one hour ninety six kilometre ಹೊಡೆದಿದ್ದೀವಿ ಒಂದು ಗಂಟೆಲಿ ಎಲ್ರೂ. ಮ್ಯಾಕ್ಸ್ ಎಲ್ರದ್ದು one twenty one twenty five kilometre per ಅವರಲ್ಲಿ ಇದ್ದಿದ್ದು. ಸೊ ಎಲ್ಲ ಇಲ್ಲಿದ್ದಾರೆ, ಟೀ ಕುಡಿತಾ ಇದ್ದೀವಿ,
No, it's it's just about the security. It's not like uh, safety, not security, safety.
ಎಲ್ಲ ಇಲ್ಲಿದ್ದಾರೆ ನೋಡಿ.
And Rainbow helmet, she told, okay, it's a very costly, uh, no, don't need to purchase and all. After went from uh, Rainbow helmet, almost she purchased.
ಇದು ವಿಡಿಯೋನ ಕೊನೆ ಕ್ಲಿಪ್ ಆಗಿರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದನ್ನು ಹೇಳ್ತಾ ನಾನು ಈ ವಿಡಿಯೋನ, ದಾಂಡೇಲಿ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye bye, see you. See you bro, miss you, bye bye.
Don't miss me.
<laughs> Okay bro, bye, see you, miss you, see you, bye, miss you, miss you bro,
Bye bye.
ಓ ಹೋದ್ರ ಅನ್ಸುತ್ತೆ.
miss you, bye bye, bye bye bye.
bye bye.
ಏ, ವಿಡಿಯೋ ಎಲ್ಲ ಹಾಕ್ಬಿಡಪ್ಪ.
ಹಾಂ bye, miss you bro.
Safe bro, safe ಆಗಿ. ನಾವೆಲ್ಲ ಹೋದ್ಮೇಲೆ.
ಹಾಂ ಇಲ್ಲ, ರೆಕಾರ್ಡ್ ಆಗ್ತಿದೆ, ಇನ್ನೂ ಹೋಗಿಲ್ಲ ಯಾರೂನು.
ಪ್ರತಿಭಾ.
So ride complete ಆಯಿತು. ನಾನು ಮನೆಗೆ ಬಂದೆ. ಸಾವಿರದ ನಲವತ್ತೈದು ಕಿಲೋಮೀಟ್ರು ಟ್ರಿಪ್ ತೋರಿಸ್ತೈತೆ. ಬಟ್ ನಾನು ಮನೆಯಿಂದ ಸ್ಟಾರ್ಟ್ ಮಾಡಿದ್ದಿಲ್ಲ ಟ್ರಿಪ್ನ. ಪೀಣ್ಯ ಹತ್ರ ಇಂಡಿಯನ್ ಆಯಿಲ್ ಇದೆಯಲ್ಲ, ಅಲ್ಲಿ ರೀಸೆಟ್ ಮಾಡಿದ್ದೆ. ಅದೊಂದು ಐದು ಕಿಲೋಮೀಟ್ರ್ ಸೇರಿಕೊಂಡ್ರೆ ಸಾವಿರದ ಐವತ್ತು ಕಿಲೋಮೀಟ್ರ್ ಗುರು. ಹ್ಞೂ ಟೋಟಲು ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೈದು ಓಡಾಯಿತು ನನ್ನ ಗಾಡಿ. ಹ್ಞೂ ಇನ್ನೇನು ಮತ್ತೆ ಮನೆಗೆ ಹೋಗೋಣ ಫಸ್ಟು. ಹೇಗಿದ್ದೀನೋ ಗುರು. ಸಿಗೋಣ friends, take care, bye bye, good night.
Vote ಬತ್ತೀಯಾ? ಟಾಟಾ.